ಎಲ್ಲೆಂದರಲ್ಲಿ ಚಲ್ಲಾಪಿಲ್ಲಿಯಾಗಿ ಬಿದ್ದಿರೋ ವಸ್ತುಗಳು, ಮನೆಯಲ್ಲೆಲ್ಲ ಖಾಲಿ ಮದ್ಯದ ಬಾಟಲಿ, ತಿನ್ನಲು ತಂದಿದ್ದ ಕಬಾಬ್ ಕವರ್ನಲ್ಲಿ ಹಾಗೇ ಇದೆ, ಅರ್ಧ ಗ್ಲಾಸ್ ಎಣ್ಣೆ ಉಳಿದಿದೆ. ಇಷ್ಟೆಲ್ಲ ನೋಡ್ತಿದ್ರೆ ಇಲ್ಲಿ ಎಣ್ಣೆ ಪಾರ್ಟಿ ಆಗಿದೆ ಅನ್ನೋದಂತೂ ಕನ್ಫರ್ಮ್. ಇಷ್ಟಾಗಿದ್ದಿದ್ರೆ ಇವತ್ತು ಈ ಮನೆಯನ್ನ ನಾವು ತೋರಿಸ್ತಾ ಇರಲಿಲ್ಲ. ಆದ್ರೆ ಇದೇ ಎಣ್ಣೆ ಮತ್ತಲ್ಲಿ ಸ್ನೇಹಿತರ ಮಧ್ಯೆನೆ ಗಲಾಟೆ ಆಗಿದ್ದು ಹೆಣ ಉರುಳಿದೆ. ದೊಡ್ಡಮ್ಮ ಕೊಟ್ಟ ಮೂರು ಸಾವಿರ ರೂಪಾಯಿಯಲ್ಲಿ ಎಣ್ಣೆ ಪಾರ್ಟಿ. ಪಾರ್ಟಿ ಕೊಡಿಸಿದ ಸ್ನೇಹಿತನಿಗೆ ಚಟ್ಟ ಕಟ್ಟಿದ ಹಂತಕರು.
ಸ್ನೇಹ ಅಂತ ಒಳಗೊಳಗೆ ಸ್ಕೀಮು ಹಾಕ್ತಾರೋ, ಒಂದೇ ತಟ್ಟೆಲ್ ಅನ್ನ ತಿಂದು ಮೂರ್ತ ಇಡ್ತಾರೋ.
ದನದ ಕೊಟ್ಟಿಗೆ ಆದ್ರೂ ಪರವಾಗಿಲ್ಲ ಅನ್ನೋ ರೀತಿ ಕಾಣ್ತಿರೋ ಈ ಮನೆ ಇರೋದು ಕೋಣನಕುಂಟೆ ಸಮೀಪದ ಸತ್ಯಮ್ಮನ ಕುಂಟೆಯಲ್ಲಿ. ಇಲ್ಲಿ ಜನವರಿ ಇಪ್ಪತ್ನಾಲ್ಕರಂದು ಘನ ಘೋರವೇ ನಡೆದು ಹೋಗಿದೆ. ಕುಡಿದು ಪಾರ್ಟಿ ಮಾಡ್ತಿದ್ದ ಸ್ನೇಹಿತರ ಮಧ್ಯೆನೆ ಕಿರಿಕಾಗಿದ್ದು ದರ್ಶನ್ ಎಂಬಾತನ ತಲೆ ಮೇಲೆ ಕಲ್ಲು ಎತ್ತಿ ಹಾಕಿ ಭೀಕರವಾಗಿ ಕೊಲೆ ಮಾಡಿದ್ದಾರೆ. ಸ್ನೇಹಿತನ ಮೇಲೇನೆ ಮುಗಿಬಿದ್ದ ಹಂತಕರು ಇವರೇ ನೋಡಿ. ಚಂದ್ರಶೇಖರ್ ಅಲಿಯಾಸ್ ಪ್ರೀತಮ್, ಯಶವಂತ್, ಪ್ರಶಾಂತ್, ಲಂಕೇಶ್. ಹೀಗೆ ಕೊಲೆ ಮಾಡಿದ ಆಸಾಮಿಗಳು ಕ್ಷಣ ಮಾತ್ರದಲ್ಲಿ ಪರಾರಿಯಾಗಿದ್ರು. ಅಕ್ಕಪಕ್ಕದವರು ಬಂದು ನೋಡ್ತಿದ್ದಂತೆ ರಕ್ತದ ಮಡುವಿನಲ್ಲಿ ಬಿದ್ದಿದ್ದ ದರ್ಶನ್ ಬಿಟ್ರೆ ಬೇರ್ಯಾರೂ ಇರಲಿಲ್ಲ.
ಬಂದು ಈಚೆ ಬಂದಾಗ ನಾಯಿ ಜಾಸ್ತಿ ಸೌಂಡ್ ಆದಾಗ ಈ ಬಾಗಿಲು ತೆಗೆದು ಈಚೆ ಬಂದು ನೋಡಿದ್ವಿ. ನೋಡಿದಾಗ ಇಲ್ಲೆಲ್ಲ ಬಿದೋಗ್ಬಿಟ್ಟಿತ್ತು. ಏನು ಹಿಂಗೆ ಬಿದೋಗ, ಪಾಪ ಅವರೂನೇ ಬಾಗಿಲು ತೆಗಿಯೋಷ್ಟೊತ್ತಿಗೆ ಬಿದೋಗ್ಬಿಟ್ಟವನೆ. ಆಮೇಲೆ ಅವರು ಬಂದರು, ನಾನು ಬಂದು ನೋಡಿದ್ವಿ, ಕೆಳಗಡೆ ಬಿದ್ದಿತ್ತು. ಯಾರೋ ಸತ್ತೋಗವ್ರೆ ಅಂತ ನಾವು ಕಿರ್ಚ್ಲಾಡಿದ್ವಿ, ಎಲ್ಲ ಬಂದರು. ಹಂಗೂ ಒಂದೆರಡು ಸತಿ ಬಂದು ನಾನೇನೆ ಏನಕ್ಕೆ ಹಿಂಗೆಲ್ಲ ಗಲಾಟೆ ಮಾಡ್ತೀರಾ, ಹಿಂಗೆಲ್ಲ ರೋಡಲ್ಲಿ ಬರ್ತೀರಾ ಅಂತ ಕೇಳಿದೆ. ನಾಲ್ಕಲ್ಲೇ ತಗ ತಗೊಂಡೋದ್ರು ಪೊಲೀಸ್ನವ್ರು. ನಾಲ್ಕಲ್ಲು ಮಕ ಮಾತ್ರ ಒಂಚೂರು ಕಾಣಿಸ್ತಾ ಇರ್ಲಿಲ್ಲ ಅವನಿಗೆ, ಕಲ್ಲು ಪೂರ್ತಿ ಇತ್ತು. ಪೊಲೀಸರೇ ಬಂದು ತೆಗ್ದಿದ್ದ.
ಅಷ್ಟಕ್ಕೂ ಅಲ್ಲಿ ಆಗಿದ್ದೇನಂದ್ರೆ, ಜನವರಿ ಇಪ್ಪತ್ನಾಲ್ಕರ ಸಂಜೆ ದರ್ಶನ್ಗೆ ಅವನ ದೊಡ್ಡಮ್ಮ ತನ್ನ ತಾಯಿಗೆ ನೀಡಲು ಮೂರು ಸಾವಿರ ರೂಪಾಯಿ ಹಣ ನೀಡಿದ್ಲು. ಅದನ್ನ ತಗೊಂಡವನೇ ನಿತಿನ್ ಮತ್ತು ಅವನ ಸ್ನೇಹಿತನನ್ನ ಕರೆದುಕೊಂಡು ಬಾರ್ಗೆ ಬಂದಿದ್ದ. ಕುಡಿತಿದ್ದಾಗ ಪ್ರೀತಮ್ ಹಾಗೂ ಯಶವಂತ್, ಪ್ರಶಾಂತ್, ಲಂಕೇಶ್ ಅವರ ಜೊತೆ ಸೇರಿಕೊಂಡ್ರು. ಈ ವೇಳೆ ಪ್ರೀತಮ್ ಹಾಗೂ ನಿತಿನ್ ಮಧ್ಯೆ ಕ್ಷುಲ್ಲಕ ಕಾರಣಕ್ಕೆ ಗಲಾಟೆ ಆಗಿದೆ. ಇಷ್ಟಾಗ್ತಿದ್ದಂತೆ ಸಮಾಧಾನ ಮಾಡಿ ದರ್ಶನ್ ಮತ್ತು ನಿತಿನ್ ಸತ್ಯಮ್ಮನ ಕುಂಟೆಯಲ್ಲಿರುವ ರಮೇಶ್ ಎಂಬಾತನ ಮನೆಗೆ ಹೋಗಿದ್ದಾರೆ. ಆದ್ರೆ ಅವರನ್ನ ಬಿಡದ ಪ್ರೀತಮ್ ಅಂಡ್ ಗ್ಯಾಂಗ್ ಅವರನ್ನೇ ಫಾಲೋ ಮಾಡಿಕೊಂಡು ಬಂದಿದ್ದು ನಿತಿನ್ನ ಥಳಿಸಿದ್ದಾರೆ. ಈ ವೇಳೆ ಅವರನ್ನ ತಡೆಯಲು ಬಂದ ದರ್ಶನ್ ಮೇಲೆ ಪ್ರೀತಮ್ ಅಲ್ಲೇ ಬೋರ್ವೆಲ್ ಮೇಲೆ ಮುಚ್ಚಲಾಗಿದ್ದ ಕಲ್ಲು ತಂದು ತಲೆ ಮೇಲೆ ಹಾಕಿದ್ದಾನೆ. ದರ್ಶನ್ ನರಳಾಡ್ತಾ ಇದ್ದಂತೆ ಎಲ್ಲರೂ ಸ್ಥಳದಿಂದ ಪರಾರಿಯಾಗಿದ್ದಾರೆ. ಪ್ರಕರಣ ದಾಖಲಿಸಿಕೊಂಡ ಸುಬ್ರಹ್ಮಣ್ಯಪುರ ಪೊಲೀಸರು ಸದ್ಯ ಆರೋಪಿಗಳನ್ನ ಬಂಧಿಸಿದ್ದಾರೆ.
ಒಂದು ಕಡೆ ಒಂದು murder ಆಗಿದೆ ಅನ್ನೋ ಮಾಹಿತಿ ಬಂದ ಮೇರೆಗೆ ನಮ್ಮ ಪೊಲೀಸರು ಸ್ಪಾಟಿಗೆ ಹೋಗಿದ್ದಾರೆ. ಸ್ಪಾಟಿಗೆ ಹೋಗ್ಬಿಟ್ಟು ಆ ಮೃತ ವ್ಯಕ್ತಿ ಹತ್ರ ಇದ್ದ ಐಡೆಂಟಿಟಿ ಕಾರ್ಡ್ನ ನೋಡಿಬಿಟ್ಟು ಮೃತ ವ್ಯಕ್ತಿಯನ್ನು ಐಡೆಂಟಿಫೈ ಮಾಡಿ, ಮತ್ತೆ ಆ ಮೃತ ವ್ಯಕ್ತಿ ಕಲ್ಲು ತಲೆ ಮೇಲೆ ಹಾಕಿಬಿಟ್ಟು ಹಾಕಿರುವ ಪದ್ಧತಿಯಲ್ಲಿ ಡೆತ್ ಆಗಿರೋದು ಗಮನಕ್ಕೆ ಬಂದಿದೆ. ಈ ಮೃತ ವ್ಯಕ್ತಿ ಯಾರಿದ್ರೋ ಅವ್ರಿಗೂ ಅವರ ಅವರು ಮತ್ತು ಅವರ ಸ್ನೇಹಿತರು ಜೊತೆಯಲ್ಲಿ ಕುಡಿದು ನಶೆಯಲ್ಲಿರಬೇಕಾದ್ರೆ ಇನ್ನೊಬ್ಬ ಸ್ನೇಹಿತ ಬಂದು ಮಾತಾಡ್ತಾರೆ. ಮಾತಾಡಿದಾಗ ಮಾತು ಮಾತಲ್ಲಿ ಜಗಳ ಆಗ್ಬಿಟ್ಟು ಅಲ್ಲೇ ಇದ್ದ ಕಾಂಕ್ರೀಟ್ ಏನು ಇದು ಬ್ರಿಕ್ ಏನಿದೆಯೋ ಅದನ್ನು ತಗೊಂಡು ತಲೆಗೆ ಹಾಕ್ಬಿಟ್ಟು ಸಾಯಿಸಿ.
ಅದೇನೇ ಹೇಳಿ, ಇರಲಾರದೆ ಇರುವೆ ಬಿಟ್ಕೊಂಡಂಗೆ ದರ್ಶನ್ ತಾನೇ ಪಾರ್ಟಿ ಕೊಡಿಸಿ ತಾನೇ ಹೆಣವಾಗಿ ಹೋಗಿರೋದು ಮಾತ್ರ ನಿಜಕ್ಕೂ ವಿಪರ್ಯಾಸ.